ಸರಿ, ಆದ್ದರಿಂದ ನಾವು ನಿಮಗೆ ಇನ್ನೂ ಕೆಲವು ಉದಾಹರಣೆಗಳನ್ನು ನೀಡಲಿದ್ದೇವೆ. ನಾವು ಸರಪಳಿ ಮತ್ತು ನಂತರ ಶಿಲುಬೆಗೇರಿಸುವಿಕೆಗೆ ಸಂಬಂಧಿಸಿದ ಮತ್ತೊಂದು ಐತಿಹಾಸಿಕ ಕಾಲ ಸಂಗಾತಿಯನ್ನು ನೋಡಲಿದ್ದೇವೆ. ಶಿಲುಬೆಗೇರಿಸುವಿಕೆಯು ಕುರಾಆನಲ್ಲಿ ಗೊಂದಲಮಯವಾಗಿಲ್ಲ, ಅವರು ಶಿಲುಬೆಗೇರಿಸಬೇಕಾದ ಒಂದು ಶಿಲುಬೆಯನ್ನು ಅವರು ಮಾಡಿದರು. ನಮ್ಮೊಂದಿಗೆ ಇರ್ರಿ.
ಎಲ್ಲರಿಗೂ ನಮಸ್ಕಾರ, ನಾನು ಅಲ್ ಪಾದಿ ಮತ್ತು ನನ್ನೊಂದಿಗೆ ಸ್ಟುಡಿಯೋದಲ್ಲಿ ಡಾ. ಜೆ. ಸ್ಮಿತ್ ಇದ್ದಾರೆ ಮತ್ತು ನಾವು ಕುರಾಆನ ವಿಷಯಗಳಿಗೆ ಸಂಬಂಧಿಸಿದ ಐತಿಹಾಸಿಕ ಕಾಲ ಸಂಗಾತಿಗಳ ಬಗ್ಗೆ ನಮ್ಮ ಅಧ್ಯಯನ ಅಥವಾ ಸಂಶೋಧನೆಯನ್ನು ಮುಂದುವರಿಸುತ್ತಿದ್ದೇವೆ. ಉದಾಹರಣೆಗೆ ಕುರಾಆನ್ ಹೇಳುವ ಹಲವಾರು ಸುಳ್ಳು ಐತಿಹಾಸಿಕ ಹಕ್ಕುಗಳನ್ನು ನಾವು ಒಳಗೊಂಡಿದ್ದೇವೆ. ಉದಾಹರಣೆಗೆ ಅಧ್ಯಾಯ ಹದಿನೇಳರಲ್ಲಿ ಅದನ್ನು ಕಂಡುಕೊಳ್ಳುತ್ತೇವೆ ಮತ್ತು ಇನ್ನೊಂದು ಅಧ್ಯಾಯ ಇಪ್ಪತ್ತರಲ್ಲಿ ಮೋಶೆಯ ಕಾಲದಲ್ಲಿ ಸಮರಿತನ್ನರ ಅಸ್ತಿತ್ವದ ಬಗ್ಗೆ ಅಥವಾ ಮುಹಮ್ಮದ್ ಅವರು ಸ್ವರ್ಗಾರೋಹಣ ಮಾಡಿದ ಸಮಯದಲ್ಲಿ ಯೆರೂಸಲೇಮಿನಲ್ಲಿ ಸಾಮಾನ್ಯವಾಗಿ ಇಸ್ಲಾಮಿಕ್ ಮಸೀದಿಯ ಗೋಲ್ಡನ್ ಗುಮ್ಮಟ ಅಥವಾ ಇಸ್ಲಾಮಿಕ್ ಮಸೀದಿಯ ಅಸ್ತಿತ್ವದ ಬಗ್ಗೆ ವಿವರಿಸುತ್ತದೆ. ಆದ್ದರಿಂದ ಹೇಳಬೇಕಾಗಿರುವುದು ಏನೆಂದರೆ, ಆ ಘಟನೆಗಳನ್ನು ಕುರಾಆನಲ್ಲಿ ಪಟ್ಟಿ ಮಾಡಬಹುದಾದರೂ ಅವು ಐತಿಹಾಸಿಕವಾಗಿ ನಿಖರವಾಗಿ ಹೇಳುವುದಿಲ್ಲ. ಇಂದು ನಾವು ಅಂತಹ ಮತ್ತೊಂದು ಉದಾಹರಣೆಯನ್ನು ನೋಡಲಿದ್ದೇವೆ ಮತ್ತು ನನ್ನೊಂದಿಗೆ ಸ್ಟುಡಿಯೋದಲ್ಲಿ ಡಾ. ಜೆ. ಸ್ಮಿತ್ ಇದ್ದಾರೆ. ಆದ್ದರಿಂದ ಜೆ ಅವರೇ, ಈಗ ದೋಷಗಳು ಮತ್ತು ಐತಿಹಾಸಿಕ ಕಾಲಸಂಗಾತಿಗಳ ಉದಾಹರಣೆಗಳ ಮೂಲಕ ನಾವು ಇಲ್ಲಿ ಅನೇಕ ವಿಷಯಗಳ ಕುರಿತು ಮಾತಾಡಲಿದ್ದೇವೆ.
ಸರಿ, ಈಗ ನಾವು ಕುರಾಆನಿನ ಮೂವತ್ನಾಲ್ಕನೇ ಅಧ್ಯಾಯಕ್ಕೆ ಹೋಗೋಣ. ನಮ್ಮ ಚಿತ್ರಪಟಗಳಿಗೆ ಹಿಂತಿರುಗೋಣ ಮತ್ತು ಅಲ್ಲಿ ನೀವು ಮೂವತ್ನಾಲ್ಕನೇ ಅಧ್ಯಾಯದ ಹತ್ತರಿಂದ ಹನ್ನೊಂದನೇ ವಾಕ್ಯವನ್ನು ನೋಡುತ್ತೀರಿ. ಅದು ಇದರ ಕುರಿತು ಮಾತಾಡುತ್ತದೆ. ನಾವು ದಾವೂದರಿಗೆ ನಮ್ಮ ಕಡೆಯಿಂದ ವಿಶೇಷ ಅನುಗ್ರಹವನ್ನು ಕರುಣಿಸಿದ್ದೆವು. ಪರ್ವತಗಳೇ, ಅವನ ಜೊತೆಗೂಡಿ ಕೀರ್ತನೆ ಮಾಡಿರಿ ಎಂದು ಆದೇಶಿಸಲಾಗಿತ್ತು ಮತ್ತು ಪಕ್ಷಿಗಳಿಗೂ ಹಾಗೆಂದು ಆದೇಶಿಸಲಾಗಿತ್ತು ಮತ್ತು ನಾವು ಉಕ್ಕನ್ನು ಅವರ ಪಾಲಿಗೆ ಮೃದುವಾಗಿಸಿದ್ದೆವು. ವಿಶಾಲ ಕವಚಗಳನ್ನು ರಚಿಸಿರಿ ಹಾಗೂ ಕುಣಿಕೆಗಳನ್ನು ಸಂತುಲಿತವಾಗಿ ಜೋಡಿಸಿರಿ ಮತ್ತು ನೀವು ಸತ್ಕರ್ಮಗಳನ್ನು ಮಾಡಿರಿ. ನೀವು ಮಾಡುವ ಎಲ್ಲವನ್ನೂ ನಾನು ಖಂಡಿತ ನೋಡುತ್ತಿರುತ್ತೇನೆ ಎಂದು ಅವರೊಡನೆ ಹೇಳಲಾಗಿತ್ತು. ಆದ್ದರಿಂದ ನೀವು ಕೇಳಬೇಕಾದ ಪ್ರಶ್ನೆಯೆಂದರೆ, ಕ್ರಿಪೂ ಒಂದು ಸಾವಿರ ಸುಮಾರಿಗೆ ವಾಸಿಸುತ್ತಿದ್ದ ದಾವೀದನ ಸಮಯದಲ್ಲಿ ಅವರು ಕಬ್ಬಿಣದ ಸರಪಳಿ ಹೊಂದಿದ್ದರೆ? ಇಲ್ಲ, ಹೊಂದಿರಲಿಲ್ಲ. ನಾವು ಚಿತ್ರಪಟಗಳಿಗೆ ಹಿಂತಿರುಗೋಣ. ದಾವೀದನು ಜೀವಿಸುತ್ತಿರುವಾಗ ಕ್ರಿಸ್ತಪೂರ್ವ ಇನ್ನೂರರವರೆಗೆ ಮತ್ತು ಎಂಟುನೂರು ವರ್ಷಗಳ ನಂತರ ಸರಪಳಿ ಗುರುತುಗಳನ್ನು ಕಂಡುಹಿಡಿಯಲಾಗಿಲ್ಲ. ಆದ್ದರಿಂದ ಇದು ದೊಡ್ಡ ಸಮಸ್ಯೆಯಾಗಿದೆ, ಏಕೆಂದರೆ ಕುರಾನನ್ನು ಬರೆದವರು ಇದನ್ನು ಬರೆದಾಗ ಅವರಿಗೆ ಇದು ತಿಳಿದಿರಲಿಲ್ಲ. ಕ್ರಿಸ್ತಪೂರ್ವ ಇನ್ನೂರರವರೆಗೆ ಸರಪಳಿಯ ಗುರುತನ್ನು ಕಂಡುಹಿಡಿಯಲಾಗುವುದಿಲ್ಲ ಎಂಬ ಅಂಶವು ಅವರಿಗೆ ತಿಳಿದಿರಲಿಲ್ಲ. ಆದ್ದರಿಂದ ಕ್ರಿಸ್ತಶಕ ಒಂಬತ್ತು ಮತ್ತು ಹತ್ತನೇ ಶತಮಾನದಲ್ಲಿ ಅವರು ಅದನ್ನು ಹೊಂದಿದ್ದರಿಂದ ಅವರು ಅದನ್ನು ಹೊಂದಿರಬೇಕು ಎಂದು ಅವರು ಭಾವಿಸುತ್ತಾರೆ. ದಾವೀದನ ಕಾಲದಲ್ಲ ಆಗಿರುವಂಥದ್ದು ಸುಲಭದ ತಪ್ಪು, ಆದರೆ ಅಲ್ಲಾಹನು ಈ ರೀತಿಯ ತಪ್ಪನ್ನು ಮಾಡುವುದಿಲ್ಲ ಎಂದು ಇದು ತೋರಿಸುತ್ತದೆ. ಇದು ಮಾನವ ತಪ್ಪಾಗಿದೆ. ಇದು ಸಾಮಾನ್ಯವಾಗಿದೆ. ಅವರಿಗೆ ಅವರ ಇತಿಹಾಸ ತಿಳಿದಿಲ್ಲ ಎಂದು ನಾನು ಅರ್ಥಮಾಡಿಕೊಳ್ಳಬಲ್ಲೆನು. ನಾವು ಚಿತ್ರಪಟಕ್ಕೆ ಹಿಂತಿರುಗೋಣ ಮತ್ತು ಮುಂದಿನದನ್ನು ನೋಡೋಣ ಮತ್ತು ಇದು ಶಿಲುಬೆಗೇರಿಸುವಿಕೆಗೆ ಸಂಬಂಧಿಸಿದೆ. ಆದ್ದರಿಂದ ನೀವು ಕುರಾನನ್ನು ನೋಡಿದಾಗ ಅಧ್ಯಾಯ ಏಳು ಹವರ್ ಹನ್ನೆರಡು ಮಿನಿಟ್ ಶೂನ್ಯ ಮೈನಸ್ ಒಂದು ಹಂಡ್ರೆಡ್ ಇಪ್ಪತ್ನಾಲ್ಕು ವಚನದಲ್ಲಿ ಫರೋಹನು ಜಾದೂಗಾರರಿಗೆ ಶಿಲುಬೆಗೇರಿಸುವಂತೆ ಹೇಳುವುದನ್ನು ನೀವು ನೋಡುತ್ತೀರಿ. ಇದು ನಿಜವಾಗಿಯೂ ಇದು ನಗರದ ಜನರಿಂದ ಹೊರಹಾಕಲು ನೀವು ಪಿತೂರಿ ನಡೆಸಿದ ಪಿತೂರಿಯಾಗಿದೆ. ಆದರೆ ನಾನು ಖಂಡಿತವಾಗಿಯೂ ನಿಮ್ಮ ಕೈ ಮತ್ತು ಕಾಲುಗಳನ್ನು ವಿರುದ್ಧ ದಿಕ್ಕಿನಲ್ಲಿ ಕತ್ತರಿಸುತ್ತೇನೆ, ಅಂದರೆ ಉದಾಹರಣೆಗೆ ಎಡಗಾಲು ಮತ್ತು ಬಲಗಾಲು ಕತ್ತರಿಸುವುದು ಎಂದು ನಿಮಗೆ ತಿಳಿಯುತ್ತದೆ.
ನಂತರ ಇಪ್ಪತ್ತನೇ ಅಧ್ಯಾಯದಲ್ಲಿ ನಾನು ನಿಮ್ಮೆಲ್ಲರನ್ನೂ ಶಿಲುಬೆಗೇರಿಸುತ್ತೇನೆ ಎನ್ನುವುದನ್ನು ನೋಡುತ್ತೇವೆ. ಇದು ಮೋಶೆಯನ್ನು ಉಲ್ಲೇಖಿಸುವ ಅಧ್ಯಾಯ ಇಪ್ಪತ್ತು, ವಚನ ಎಪ್ಪತ್ತೊಂದರಲ್ಲಿಯೂ ಪುನರಾವರ್ತಿಸಲ್ಪಟ್ಟಿದೆ. ಇದು ನಾನು ನಿಮಗೆ ಅನುಮತಿ ನೀಡುವ ಮೊದಲು ನೀವು ಅವನನ್ನು ನಂಬಿದ್ದೀರಿ ಎಂದು ಹೇಳುತ್ತದೆ. ನಿಜವಾಗಿಯೂ ಅವನು ನಿಮಗೆ ಜಾದೂವನ್ನು ಕಲಿಸಿದ ನಿಮ್ಮ ನಾಯಕ. ಆದ್ದರಿಂದ ನಾನು ಖಂಡಿತವಾಗಿಯೂ ನಿಮ್ಮ ಕೈ ಮತ್ತು ಕಾಲುಗಳನ್ನು ವಿರುದ್ಧ ದಿಕ್ಕುಗಳಲ್ಲಿ ಕತ್ತರಿಸುತ್ತೇನೆ ಮತ್ತು ನಾನು ನಿಮ್ಮನ್ನು ತಾಳೆ ಮರಗಳ ಕಾಂಡಗಳಲ್ಲಿ ಶಿಲುಬೆಗೇರಿಸುತ್ತೇನೆ ಮತ್ತು ನಮ್ಮಲ್ಲಿ ಯಾರು ಶಿಕ್ಷೆ ಮತ್ತು ಹೆಚ್ಚಿನದನ್ನು ನೀಡುವಲ್ಲಿ ಹೆಚ್ಚು ಕಠಿಣರು ಎಂದು ನಿಮಗೆ ಖಂಡಿತವಾಗಿಯೂ ತಿಳಿಯುತ್ತದೆ. ಆದ್ದರಿಂದ ಕ್ರಿಸ್ತಪೂರ್ವ ಒಂದು ಸಾವಿರ ನಾನ್ನೂರರಲ್ಲಿ ಜೀವಿಸಿದ್ದ ಮೋಶೆಯ ಸಮಯವನ್ನು ನೀವು ನೋಡಿದ್ದೀರಿ. ಅಲ್ಲಿ ಶಿಲುಬೆಗೇರಿಸುವುದು ತುಂಬಾ ಸಾಮಾನ್ಯವಾಗಿತ್ತು. ಅವರಿಗೆ ಸಾಧ್ಯವಾಗಲಿಲ್ಲ, ಫರೋಹನ ಜಾದೂಗಾರರಿಗೆ ಮೋಶೆಯೊಂದಿಗೆ ಇರಲು ಸಾಧ್ಯವಾಗಲಿಲ್ಲ ಮತ್ತು ಆದ್ದರಿಂದ ಅವರನ್ನು ಶಿಲುಬೆಗೇರಿಸಲು ಕಳುಹಿಸಲಾಯಿತು. ನೀವು ಮತ್ತೊಂದು ಅಧ್ಯಾಯವಾದ ಹನ್ನೆರಡು ನಲವತ್ತೊಂದಕ್ಕೆ ಹೋದರೆ ಇಲ್ಲಿ ನೀವು ಯೋಸೇಫನ ಕಾಲಘಟ್ಟವನ್ನು ನೋಡುತ್ತೀರಿ. ಈಗ ನಾವು ಕ್ರಿಸ್ತಪೂರ್ವ ಒಂದು ಸಾವಿರ ಎಂಟುನೂರಕ್ಕೆ ಹೋಗುತ್ತಿದ್ದೇವೆ. ಆದ್ದರಿಂದ ಇನ್ನೂ ನಾನ್ನೂರ ವರ್ಷಗಳ ಹಿಂದೆ ಸೆರೆಮನೆಯ ಸಹಚರರಿಗೆ ಹೇಳುವುದೇನೆಂದರೆ, ನಿಮ್ಮಲ್ಲಿ ಒಬ್ಬನು ತನ್ನ ಯಜಮಾನನಿಗೆ ಕುಡಿಯಲು ದ್ರಾಕ್ಷಾರಸವನ್ನು ಸುರಿಯುವನು ಮತ್ತು ಇನ್ನೊಬ್ಬನನ್ನು ಶಿಲುಬೆಗೇರಿಸಲಾಗುವುದು. ಆದ್ದರಿಂದ ಯೋಸೇಫನು ಐಗುಪ್ತದ ಸೆರೆಮನೆಯಲ್ಲಿದ್ದಾಗ ಅವನೊಂದಿಗೆ ಸೆರೆಮನೆಯಲ್ಲಿರುವ ವ್ಯಕ್ತಿಯನ್ನು ಶಿಲುಬೆಗೇರಿಸಲಾಗುವುದು ಎಂಬುದಾಗಿ ಹೇಳಲಾಗಿದೆ. ಕ್ರಿಸ್ತಪೂರ್ವ ಒಂದು ಸಾವಿರ ಎಂಟುನೂರು ಮತ್ತು ಕ್ರಿಸ್ತಪೂರ್ವ ಒಂದು ಸಾವಿರ ನಾನ್ನೂರರಲ್ಲಿ ಅಲ್ಲಿ ನಡೆಯುತ್ತಿರುವ ಶಿಲುಬೆಗೇರಿಸುವಿಕೆಗಳು ಕಂಡುಬರುತ್ತವೆ. ಚಿತ್ರಪಟವನ್ನು ಮತ್ತೊಮ್ಮೆ ನೋಡೋಣ. ಇದರಲ್ಲಿ ಕೆಲವು ಸಮಸ್ಯೆಗಳಿವೆ ಎಂದು ನೀವು ನೋಡುತ್ತೀರಿ. ಏಕೆ? ಮೋಶೆಯು ಕ್ರಿಸ್ತಪೂರ್ವ ಒಂದು ಸಾವಿರ ನಾನ್ನೂರ ನಲವತ್ತೇಳರಲ್ಲಿ ಜೀವಿಸಿದ್ದನೆಂದು ನಮಗೆ ತಿಳಿದಿದೆ. ಯೋಸೇಫನು ಕ್ರಿಸ್ತಪೂರ್ವ ಒಂದು ಸಾವಿರ ಎಂಟುನೂರರ ಸುಮಾರಿಗೆ ಜೀವಿಸಿದ್ದನೆಂದು ನಮಗೆ ತಿಳಿದಿದೆ. ಐಗುಪ್ತದಲ್ಲಿ ಶಿಲುಬೆಗೇರುವಿಕೆಗಳನ್ನು ಸಹ ಉಪಯೋಗಿಸಲೇ ಇಲ್ಲ. ಅದು ಮೊದಲನೆಯ ಸಮಸ್ಯೆ, ಅದು ತಪ್ಪು ಹೇಳಿಕೆ. ಆದರೆ ಅವುಗಳನ್ನು ಮೊದಲು ಕ್ರಿಸ್ತಪೂರ್ವ ಐನೂರರಲ್ಲಿ ಪರಿಚಯಿಸಲಾಯಿತು ಮತ್ತು ನೀವು ನೋಡಬಹುದು.
ನಾನು ಹೇಳಬಯಸುವುದೇನೆಂದರೆ, ಯೆಶಾಯ ಐವತ್ಮೂರರಲ್ಲಿ ಕ್ರಿಸ್ತನನ್ನು ಶಿಲುಬೆಗೇರಿಸುವ ಕುರಿತಾದ ಪ್ರವಾದನೆಯನ್ನು ಇನ್ನಷ್ಟು ಶಕ್ತಿಯುತವಾಗಿಸುತ್ತದೆ, ಏಕೆಂದರೆ ರೋಮನ್ನರು ಅಂತಹ ತಂತ್ರವನ್ನು ಜಾರಿಗೆ ತರುವ ಇನ್ನೂರ ವರ್ಷಗಳ ಮೊದಲು ಇದನ್ನು ಊಹಿಸಲಾಗಿತ್ತು.
ನಾನು ಇಲ್ಲಿ ಇನ್ನೂ ಒಂದು ವಿಷಯವನ್ನು ಹೇಳಬಯಸುತ್ತೇನೆ. ಕನಿಷ್ಠ ಪಕ್ಷ ಅಧ್ಯಾಯ ಇಪ್ಪತ್ತರಲ್ಲಿ ಎಪ್ಪತ್ತೊಂದನೇ ವಚನವನ್ನು ನೋಡೋಣ. ಮೂಲಭೂತವಾಗಿ ಅವರ ಕೈಗಳು ಮತ್ತು ಕಾಲುಗಳನ್ನು ವಿರುದ್ಧ ಬದಿಗಳಿಂದ ಕತ್ತರಿಸುವ ಕಲ್ಪನೆಯು ಹೆದ್ದಾರಿ ದರೋಡೆಗೆ ಶರಿಯಾ ಕಾನೂನಿನಲ್ಲಿ ಬಳಸುವ ತಂತ್ರವಾಗಿದೆ. ಇದನ್ನು ನೀವು ಕುರಾನ್ ಐದನೇ ಅಧ್ಯಾಯದಲ್ಲಿ ವಚನ ಮೂವತ್ಮೂರರಲ್ಲಿ ಓದಿದ್ದೀರಿ. ಇಲ್ಲಿ ಅದಕ್ಕೆ ಇಸ್ಲಾಮಿಕ್ ಬಲವನ್ನು ಕೊಡಲಾಗಿದೆ. ಇಸ್ಲಾಮಿಕ್ ಸ್ವರವು ಆಕರ್ಷಕವಾಗಿದೆ ಏಕೆಂದರೆ ಆ ಐದನೇ ಅಧ್ಯಾಯ ಮೂವತ್ಮೂರನೇ ವಚನ ಮತ್ತು ಐದನೇ ಅಧ್ಯಾಯದ ನಲವತ್ತೈದನೇ ವಚನ ಮತ್ತು ಐದನೇ ಅಧ್ಯಾಯದ ವಚನ ಮೂವತ್ತೆರಡನ್ನು ಅನುಸರಿಸುತ್ತದೆ. ಇದು ಮುಸ್ಲಿಮರು ತಾವು ಶಾಂತಿ ಪ್ರಿಯರು ಎಂದು ಸಾಬೀತುಪಡಿಸುತ್ತದೆ. ಅದು ಯಹೂದಿಗಳೊಂದಿಗೆ ಮಾತ್ರ ಸಂಬಂಧ ಹೊಂದಿದೆ, ಆದರೆ ಐದು ಅಧ್ಯಾಯದ ಮೂವತ್ಮೂರನೇ ವಚನ ಮಾತ್ರ ನಿಮ್ಮೊಂದಿಗೆ ಮತ್ತು ನನ್ನೊಂದಿಗೆ ಸಂಬಂಧ ಹೊಂದಿದೆ. ನಾವು ಅಲ್ಲಾಹ್ ಮತ್ತು ಆತನ ಪ್ರವಾದಿಯ ವಿರುದ್ಧ ಯುದ್ಧ ಸಾರಿದರೆ ನಮ್ಮನ್ನು ಶಿಲುಬೆಗೇರಿಸಬೇಕು ಮತ್ತು ನಮ್ಮ ಕೈ ಮತ್ತು ಕಾಲುಗಳನ್ನು ಕತ್ತರಿಸಬೇಕು ಎಂದು ನಾವು ಸ್ಪಷ್ಟವಾಗಿ ಹೇಳುತ್ತೇವೆ. ನಾವು ಮತ್ತೆ ಚಿತ್ರಪಟಗಳನ್ನು ನೋಡೋಣ ಮತ್ತು ಈಗ ಅವರು ಈ ತಪ್ಪನ್ನು ಮಾಡಿದ ಒಂದು ಸ್ಥಳವನ್ನು ನೋಡೋಣ. ಅವರು ಶಿಲುಬೆಗೇರಿಸಬೇಕಾದ ಒಂದು ಸ್ಥಳವು ಯೇಸು ಕ್ರಿಸ್ತ ಎನ್ನುವ ವ್ಯಕ್ತಿಯೊಂದಿಗೆ ಸಂಬಂಧ ಹೊಂದಿರುತ್ತದೆ. ಆದರೆ ನೀವು ಯೇಸು ಕ್ರಿಸ್ತನ ಕತೆಗೆ ಬಂದಾಗ ಆ ಒಂದು ಶಿಲುಬೆಗೇರುವಿಕೆಯು ಸರಿಯಾಗಿರಬೇಕಾಗಿತ್ತು ಎಂಬುದನ್ನು ಅವರು ಸಂಪೂರ್ಣವಾಗಿ ನಿರಾಕರಿಸುತ್ತಾರೆ, ಏಕೆಂದರೆ ಈಗ ಅದನ್ನು ಈ ಘಟನೆ ಸಂಭವಿಸಿದ ನಂತರ ಬರೆಯಲಾಗಿದೆ. ನೀವು ಇಲ್ಲಿ ಒಂದು ಸಮಸ್ಯೆಯನ್ನು ನೋಡುತ್ತೀರಿ. ಹೀಗೆ ನಾಲ್ಕನೆಯ ಅಧ್ಯಾಯದ ಒಂದು ಹಂಡ್ರೆಡ್ ಐವತ್ತೇಳನೇ ವಚನದಲ್ಲಿ ಮತ್ತು ಅವರ ಹೇಳಿಕೆ, ನಾವು ಅಲ್ಲಾಹನ ದೂತನಾದ ಮರಿಯಳ ಮಗನಾದ ಮೆಸ್ಸಿಯ ಯೇಸುವನ್ನು ಕೊಂದೆವು ಎಂಬ ಅವರ ಹೇಳಿಕೆಗಾಗಿ ಅವರನ್ನು ದಂಡಿಸಲಾಯಿತು. ನಿಜವಾಗಿಯೂ ಅವರು ಈಸಾನನ್ನು ಕೊಲ್ಲಲಿಲ್ಲ ಅಥವಾ ಶಿಲುಬೆಗೇರಿಸಲಿಲ್ಲ. ಅವರಿಗೆ ಅದನ್ನು ಆ ರೀತಿ ಕೇವಲ ಕಾಣಿಸಲಾಗಿತ್ತು. ಈ ವಿಷಯದಲ್ಲಿ ಭಿನ್ನತೆ ತಾಳಿರುವವರೆಲ್ಲ ಖಂಡಿತ ಈ ಕುರಿತು ಸಂಶಯದಲ್ಲಿದ್ದಾರೆ. ಅವರಿಗೆ ಈ ಕುರಿತು ಯಾವ ಜ್ಞಾನವೂ ಇಲ್ಲ. ಅವರು ಕೇವಲ ಊಹೆಯನ್ನಷ್ಟೇ ಅನುಸರಿಸುತ್ತಿದ್ದಾರೆ. ಅವರು ಆತನನ್ನು ಕೊಲ್ಲಲಿಲ್ಲ ಎಂಬುದಂತೂ ಖಚಿತ. ಖಂಡಿತವಾಗಿಯೂ ಕ್ಷಮಿಸಿ, ಈಗ ಸಮಸ್ಯೆ ಇಲ್ಲಿದೆ. ಕ್ರಿಸ್ತ ಶಕ ಎಂಟು ಮತ್ತು ಒಂಬತ್ತನೇ ಶತಮಾನದಲ್ಲಿ ಕುರಾನನ್ನು ಬರೆಯಲಾಗಿದ್ದು ಅದನ್ನು ಮತ್ತೆ ಮತ್ತೆ ಪುನರಾವರ್ತಿಸಲಾಗಿದೆ ಅಥವಾ ವಿಷಾದವನ್ನು ಪುನರಾವರ್ತಿಸದಿರಲು ಹಿಂತಿರುಗಿ ನೋಡಿದರೆ ಮೊದಲ ಶತಮಾನದಲ್ಲಿ ನಡೆದ ಒಂದು ಘಟನೆಯನ್ನು ಹಿಂತಿರುಗಿ ನೋಡಿ. ಆದ್ದರಿಂದ ಅವರು ಘಟನೆಯ ನಂತರ ಅವರು ಇದನ್ನು ಸರಿಯಾಗಿ ಪಡೆಯಬೇಕಾಗಿತ್ತು, ಏಕೆಂದರೆ ಇದು ಪ್ರಪಂಚದಾದ್ಯಂತ ಎಲ್ಲರಿಗೂ ತಿಳಿದಿದೆ ಮತ್ತು ಈ ಘಟನೆ ಸಂಭವಿಸಿದೆಯೇ ಅಥವಾ ಇಲ್ಲವೇ ಎಂದು ನೀವು ನಿಜವಾಗಿಯೂ ತಿಳಿಯಲು ಕೇಳುತ್ತೀರಿ. ಅವರು ಈ ಬಗ್ಗೆ ಸರಿಯಾಗಿದ್ದಾರೆಯೇ ಎಂದು ನೋಡೋಣ. ಆದ್ದರಿಂದ ಮಾಡಬೇಕಾದ ಉತ್ತಮ ಸಂಗತಿಯೆಂದರೆ ಆ ಕಾಲದ ಇತಿಹಾಸಕಾರರು ಹೇಳುವುದನ್ನು ಕೇಳುವುದು. ಆದ್ದರಿಂದ ಅದನ್ನು ನೋಡೋಣ, ಚಿತ್ರಪಟವನ್ನು ಮತ್ತೆ ನೋಡೋಣ ಮತ್ತು ನಾವು ಚಿತ್ರಪಟವನ್ನು ನೋಡಿದಾಗ ನಾವು ಏನನ್ನು ಕಂಡುಕೊಳ್ಳುತ್ತೇವೆ ಎಂಬುದನ್ನು ನೋಡೋಣ. ನಾವು ಐತಿಹಾಸಿಕ ದಾಖಲೆಗೆ ಹಿಂತಿರುಗಬಹುದು ಮತ್ತು ನಾವು ಫಾಲಸ್ ಮತ್ತು ಫ್ಲೆಗನ್ ಅವರಂತಹ ಜನರ ಬಳಿಗೆ ಹೋಗುತ್ತೇವೆ. ಇವರು ಕ್ರಿಸ್ತಶಕ ಐವತ್ತೆರಡರಲ್ಲಿ ಚರ್ಚೆ ನಡೆಸುತ್ತಿರುವ ಇಬ್ಬರು ಗ್ರೀಕ್ ವಿಡಂಬನಕಾರರು ಮತ್ತು ಚರ್ಚೆಯ ಮಧ್ಯದಲ್ಲಿ ಅವರು ಇಪ್ಪತ್ತು ವರ್ಷಗಳ ಹಿಂದೆ ಶಿಲುಬೆಗೇರಿಸಲ್ಪಟ್ಟ ಈ ವ್ಯಕ್ತಿಯ ಬಗ್ಗೆ ಈ ಸಂಪೂರ್ಣ ಸಮಸ್ಯೆಯನ್ನು ತರುತ್ತಿದ್ದಾರೆ. ಕ್ರಿಸ್ತಶಕ ಮೂವತ್ಮೂರು ಅಥವಾ ಹತ್ತೊಂಬತ್ತು ವರ್ಷಗಳ ಹಿಂದೆ ಮತ್ತು ಅವರು ಆತನ ಸಾವಿನ ಬಗ್ಗೆ ಮಾತನಾಡುತ್ತಿದ್ದಾರೆ ಮತ್ತು ಆತನು ಸತ್ತ ದಿನದಂದು ಭೂಮಿ ಕಂಪಿಸಿತು ಮತ್ತು ಸೂರ್ಯ ಕತ್ತಲೆಯಾಯಿತು ಎಂದು ಅವರು ಉಲ್ಲೇಖಿಸುತ್ತಿದ್ದಾರೆ. ಆದ್ದರಿಂದ ಕ್ರೈಸ್ತರಲ್ಲದ ಫಾಲಸ್ ಮತ್ತು ಪ್ಲೆಗನ್ ಇಬ್ಬರು ಕೇವಲ ಇಬ್ಬರು ವಿಡಂಬನಕಾರರು, ಗ್ರೀಕ್ ವಿಡಂಬನಕಾರರು ಇದನ್ನು ವಾದಿಸುತ್ತಿದ್ದರು ಮತ್ತು ಅವರು ಇದನ್ನು ಐತಿಹಾಸಿಕ ಘಟನೆ ಎಂದು ತಿಳಿದಿದ್ದರಿಂದ ಅವರು ಇದನ್ನು ಹೇಳುತ್ತಿದ್ದರು. ಇಪ್ಪತ್ತು ವರ್ಷಗಳಲ್ಲಿ ಇದು ಐತಿಹಾಸಿಕ ಘಟನೆ ಎಂದು ಅವರಿಗೆ ತಿಳಿದಿತ್ತು. ನಾವು ಮತ್ತೆ ಚಿತ್ರಪಟಕ್ಕೆ ಹಿಂತಿರುಗೋಣ. ಶಿಲುಬೆಗೇರಿಸುವಿಕೆಯ ಬಗ್ಗೆ ಎರಡನೇ ಶತಮಾನದಲ್ಲಿ ಬರೆಯುವ ಇನ್ನೊಬ್ಬ ಗ್ರೀಕ್ ಸ್ಯಾಟಿಯಸ್ ಲೂಸಿಯನ್ನನ್ನು ನೋಡೋಣ. ಕ್ರಿಸ್ತ ಶಕ ಎಪ್ಪತ್ಮೂರರಲ್ಲಿ ಶಿಲುಬೆಗೇರಿಸುವಿಕೆಯ ಬಗ್ಗೆ ಮಾರ್ ಬೆನ್ ಸಾರೆನ್ ಎಂಬ ಹೆಸರಿನಿಂದ ಬರೆಯುತ್ತಾನೆ. ನಂತರ ನಾವು ರೋಮ್ನಲ್ಲಿ ವಾಸಿಸುವ ಯಹೂದಿ ಇತಿಹಾಸಕಾರನಾದ ಜೋಸೆಫಸ್ ಅವರ ವಿಷಯವಾಗಿ ನೋಡುತ್ತೇವೆ. ಆತನು ಕ್ರಿಸ್ತಶಕ ಮೂವತ್ತು ಮತ್ತು ಕ್ರಿಸ್ತಶಕ ತೊಂಬತ್ತರ ನಡುವೆ ಇದ್ದವನು. ಆದ್ದರಿಂದ ಅವನು ಮೊದಲ ಶತಮಾನದಲ್ಲಿ, ಅವನು ಇದನ್ನು ಎರಡನೇ ಶತಮಾನದಲ್ಲಿ ಬರೆದಿರಬಹುದು ಎಂದು ಕೆಲವರು ಹೇಳುತ್ತಾರೆ. ಆದಾಗ್ಯೂ ಅವನು ಇನ್ನೂ ಅದೇ ಸಮಯದಲ್ಲಿ ಇಲ್ಲಿ ಯಹೂದಿ ಇತಿಹಾಸಕಾರನಿದ್ದಾನೆ ಮತ್ತು ಅವನು ಯೇಸುವಿನ ಸಾವು ಮತ್ತು ಶಿಲುಬೆಗೇರಿಸುವಿಕೆಯ ಬಗ್ಗೆ ಮಾತನಾಡುತ್ತಿದ್ದಾನೆ ಮತ್ತು ಅವನು ಯೇಸುವಿನ ಸಹೋದರ ಸಹ ಕೊಲ್ಲಲ್ಪಟ್ಟಿದ್ದಾನೆ ಎಂದು ಉಲ್ಲೇಖಿಸುತ್ತಾನೆ ಮತ್ತು ಕುತೂಹಲಕಾರಿಯಾಗಿ ಯೇಸು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಕ್ರೈಸ್ತರು ನಂಬುತ್ತಾರೆಂದು ಅವನು ಉಲ್ಲೇಖಿಸುತ್ತಾನೆ.
ಪುನರುತ್ಥಾನದ ಬಗ್ಗೆ ನಮಗೆ ಇರುವ ಏಕೈಕ ಉಲ್ಲೇಖವು ಜೋಸೆಫಸ್ನಿಂದ ಬಂದಿದೆ, ಆದರೆ ಅವನು ಸ್ವತಃ ಅದನ್ನು ಒಪ್ಪುವುದಿಲ್ಲವಾದರೂ ಕ್ರೈಸ್ತರು ನಂಬುತ್ತಾರೆ ಎಂದು ಅವರು ಹೇಳುತ್ತಾರೆ. ಚಿತ್ರಪಟಗಳಿಗೆ ಹಿಂತಿರುಗೋಣ ಮತ್ತು ಟಾಸಿಟಸ್ನೊಂದಿಗೆ ಕೊನೆಗೊಳಿಸೋಣ. ಟಾಸಿಟಸ್ ರೋಮನ್ ಇತಿಹಾಸಕಾರನಾಗಿದ್ದನು. ಈತನು ಕ್ರೈಸ್ತರ ಬಗ್ಗೆ ಹೇಳಲು ಏನೂ ಒಳ್ಳೆಯದನ್ನು ಹೊಂದಿರುವುದಿಲ್ಲ. ತಮಾಷೆ ಮಾಡಬೇಡಿರಿ. ನಾನು ಹೇಗೋ ಮಾಂತ್ರಿಕವಾಗಿ ರೂಪಾಂತರ ಹೊಂದಿದ್ದೇನೆ ಮತ್ತು ಆತನ ಅದೃಷ್ಟವನ್ನು ಇದ್ದಕ್ಕಿದ್ದಂತೆ ಒಪ್ಪಿಕೊಂಡೆ.
ಕುರಾನ್ ಬರುವುದನ್ನು ಮತ್ತು ಹೋಗುವುದನ್ನು ನೀವು ನೋಡಬಲ್ಲಿರಾ? ಅದು ನಿಜವಾಗಿಯೂ ಒಂದು ಐತಿಹಾಸಿಕ ಕ್ರಿಯೆಯನ್ನು ಹೊಂದಿದೆ. ಅದು ಆತನು ಸತ್ತಿಲ್ಲ ಮತ್ತು ಇನ್ನೊಬ್ಬನಿಗೆ ಆತನ ಸ್ವರೂಪವನ್ನು ನೀಡಲಾಗಿದೆ ಎಂದು ಹೇಳಿದಾಗ ಆತನು ಶಿಲುಬೆಯ ಮೇಲಿದ್ದಾನೆ ಎಂದು ಅವರು ಭಾವಿಸಿದರು.
ನೀವು ಅದನ್ನು ಎಂಟು ಮತ್ತು ಒಂಬತ್ತನೇ ಶತಮಾನದಿಂದ ಕುರಾನ್ ಹೊಂದಿರುವಾಗ, ಇದು ಆರಂಭಿಕ ಹಸ್ತಪ್ರತಿಗಳಲ್ಲಿ ನಾಲ್ಕನೇ ಅಧ್ಯಾಯದ ಒಂದು ಹಂಡ್ರೆಡ್ ಐವತ್ತೇಳನೇ ವಚನ ಇಲ್ಲ, ಇದು ನಂತರದ ಹಸ್ತಪ್ರತಿಗಳಲ್ಲಿದೆ. ಆದ್ದರಿಂದ ಇದು ಬಹುಶಃ ಎಂಟನೇ ಶತಮಾನ ಅಥವಾ ಒಂಬತ್ತನೇ ಶತಮಾನದಲ್ಲಿ ಬರೆದ ಆವೃತ್ತಿಯಾಗಿದೆ. ಹಾಗಿದ್ದರೆ ನೀವು ಯಾರನ್ನು ನಂಬಲು ಹೋಗುತ್ತೀರಿ? ನೀವು ನಿಜವಾಗಿಯೂ ಇದ್ದ ಜನರ ಬಳಿಗೆ ಹೋಗುತ್ತೀರಾ? ನೀವು ಅಲ್ಲಿ ಇರುವ ಕ್ರೈಸ್ತರಲ್ಲದ ಇತಿಹಾಸಕಾರರ ಬಳಿಗೆ ಹೋಗುತ್ತೀರಾ? ಕ್ರೈಸ್ತರಲ್ಲದ ಇತಿಹಾಸಕಾರರು ಅಥವಾ ನೀವು ಆರು ಮತ್ತು ಏಳು ಅಂದರೆ ಎಂಟುನೂರು ವರ್ಷಗಳ ನಂತರ ಬರೆದ ಪುಸ್ತಕವನ್ನು ಹಿಂಬಾಲಿಸಲು ಹೋಗುತ್ತೀರಾ? ನೀವು ಹೇಳುತ್ತಿರುವುದು ಕನಿಷ್ಠ ನಮಗೆ ತಿಳಿದಿರುವ ಹಿಂದಿನ ಹಸ್ತಪ್ರತಿಗಳಲ್ಲಿ ಆ ವಾಕ್ಯವಿಲ್ಲ ಎಂದು ನಾನು ಭಾವಿಸುತ್ತೇನೆ. ಅದನ್ನು ಸೇರಿಸಲಾಗಿದೆ ಎಂದು ನೀವು ಹೇಳುತ್ತಿರುವುದು ನನಗೆ ಗೊತ್ತಿಲ್ಲ. ನಿಮ್ಮ ಬಳಿ ಅಧ್ಯಾಯ ಹತ್ತೊಂಬತ್ತು ವಚನ ಮೂವತ್ಮೂರನೆಯ ಅಧ್ಯಾಯವಿದೆ. ಅದರಲ್ಲಿ ಯೇಸು ನಾನು ಹುಟ್ಟಿದ ದಿನ, ನಾನು ಸತ್ತ ದಿನ ಮತ್ತು ನಾನು ಮತ್ತೆ ಎದ್ದ ದಿನ, ಆತನು ಮಗುವಾಗಿದ್ದಾಗ ಅದರ ಬಗ್ಗೆ ಮಾತನಾಡುತ್ತಿದ್ದಾನೆ. ಮತ್ತು ನಂತರ ಅಧ್ಯಾಯ ಮೂರು ವಾಕ್ಯ ಐವತ್ತೈದರಲ್ಲಿ ನಾನು ನಿಮ್ಮನ್ನು ಕೊಂದ ದಿನವೇ ನಾನು ನಿನ್ನನ್ನು ಕೊಂದೆ ಎಂದು ಅಲ್ಲಾಹನು ಯೇಸುವಿಗೆ ಹೇಳುತ್ತಾನೆ.
ಇದನ್ನು ಹೇಗೆ ಅರ್ಥೈಸಲಾಗುತ್ತದೆ ಎಂಬುದರ ಕುರಿತು ಅನೇಕ ಚರ್ಚೆಗಳು ನಡೆಯುತ್ತಿವೆ. ದುಃಖಕರವಾದ ವಿಷಯ, ನೀವು ವ್ಯಾಖ್ಯಾನಗಳ ಅಧ್ಯಯನದಲ್ಲಿ ಮುಂದುವರಿಯುತ್ತೀರಿ ಎಂದು ನಿಮಗೆ ತಿಳಿದಿದೆ ಮತ್ತು ಅವರು ಮುತ್ತಾಯ ಮತ್ತು ಯೇಸು ಅವರ ಹೇಳಿಕೆಯ ಅರ್ಥವೇನು ಎಂಬ ವಿಲಕ್ಷಣ ವಿವರಣೆಗಳೊಂದಿಗೆ ಬರುತ್ತಾರೆ. ಏಕೆಂದರೆ ಅದೇ ಅಧ್ಯಾಯದ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಸ್ನಾನಿಕನಾದ ಯೋಹಾನನು ಅದೇ ಸೂತ್ರವನ್ನು ಹೇಳಿದನು, ಆದರೆ ಹೇಗೋ ಸ್ನಾನಿಕನಾದ ಯೋಹಾನನು ಸತ್ತನು, ಯೇಸು ಸಾಯಲಿಲ್ಲ.
ಅಲ್ಲಿಗೆ ಹೋಗು.
ಹೌದು, ನಾವು ಮುಕ್ತಾಯ ಮಾಡುವ ಮೊದಲು ನಾನು ಇಲ್ಲಿ ಕೊನೆಯದಾಗಿ ಹೇಳಲು ಬಯಸಿದ್ದೇನೆಂದರೆ, ಇಲ್ಲಿ ನನ್ನ ಸಿದ್ಧಾಂತವೂ ಇದೆ ಮತ್ತು ನಾನು ಈ ಬಗ್ಗೆ ಸಾಕಷ್ಟು ಪ್ರದರ್ಶನಗಳನ್ನು ಮಾಡಿದ್ದೇನೆ ಮತ್ತು ನಾನು ಶಿಲುಬೆ ಕ್ರೂಜೆಯ ಶಿಕ್ಷೆ ಬಗ್ಗೆ ಇಂಗ್ಲಿಷ್ ಮತ್ತು ಅರೇಬಿಕ್ ಭಾಷೆಯಲ್ಲಿ ಮತ್ತೊಂದು ಸರಣಿಯನ್ನು ಮಾಡಲಿದ್ದೇನೆ ಎಂದು ನಾನು ಭಾವಿಸುತ್ತೇನೆ. ಆದರೆ ನಾನು ಹೇಳಲು ಬಯಸುವುದೇನೆಂದರೆ, ಕುರಾನ್ ಲೇಖಕನು ಶಿಲುಬೆಗೇರಿಸುವಿಕೆಯ ಬಗ್ಗೆ ಏನನ್ನಾದರೂ ಬರೆಯಲು ಸಮಯ ತೆಗೆದುಕೊಂಡನು. ಕುರಾನ್ ಲೇಖಕರು ಅದನ್ನು ನಿರಾಕರಿಸಲು ಬಯಸುತ್ತಾರೆಯೇ ಹೊರತು ಏನಾದರೂ ಸಂಭವಿಸಿದೆ ಎಂದರ್ಥ, ಅದು ಅಷ್ಟೇ.